ನಮಸ್ತೆ ವೀಕ್ಷಕರೇ, ಪ್ರಜಾಸಾಕ್ಷಿ ನ್ಯೂಸ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಸೂರಜ್ ಕುಲಕರ್ಣಿ. ಜಮಖಂಡಿ ತಾಲೂಕು ಕ್ರೀಡಾಂಗಣದಲ್ಲಿ ಪಶ್ಚಿಮ ವಲಯದ ಕ್ರೀಡಾಕೂಟದ ಸಮಾರಂಭ.
ಪಶ್ಚಿಮ ವಲಯ ಮಟ್ಟದ ಕ್ರೀಡಾಕೂಟವನ್ನು ನಮ್ಮ ಬಾಪೂಜಿ ಶಾಲೆಯ ಆಡಳಿತ ಮಂಡಳಿಯ ಸಹಯೋಗದೊಂದಿಗೆ ಈ ಒಂದು ತಾಲೂಕಾ ಕ್ರೀಡಾಂಗಣದಲ್ಲಿ ಕ್ರೀಡಾಕೂಟಗಳನ್ನು ಹಮ್ಮಿಕೊಳ್ಳಲಾಗಿದೆ. ಇಂದು ನಾವೆಲ್ಲರೂ ಒಂದು ಮಳೆಯ ಅಬ್ಬರದ ವಾತಾವರಣ ಇರುವುದರಿಂದ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಶಾಸಕರು ಬರುವುದನ್ನು ನಾವು ಟೈಮನ್ನು, ಸಮಯವನ್ನು, ಇದನ್ನು ಮಕ್ಕಳಿಗೆ ಒಂದು ಅನಾನುಕೂಲ ಆಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟು ಮಕ್ಕಳಿಗೆ ಆಟೋಟಗಳನ್ನು ಪ್ರಾರಂಭಿಸಿದ್ದೇವೆ. ಜೊತೆಗೆ ನಮ್ಮ ತಾಲೂಕಾ ದೈಹಿಕ ಕ್ರೀಡಾ ಸಂಘದ ಅಧ್ಯಕ್ಷರಾದಂಥ ಶ್ರೀ ಸುರೇಶ್ ಭೋಸ್ಲೆ ಸರ್ ಅವರು ಹಾಗೂ ನಮ್ಮ ರಾಠೋಡ್ ಸರ್ ಅವರು, ಹುದ್ದಾರ್ ಸರ್ ಅವರು, ಎಲ್ಲ ನಿರ್ಣಾಯಕರ ತಂಡದೊಂದಿಗೆ ಜಮಖಂಡಿಯ ಸಮಸ್ತ ಒಂದು ನಿರ್ಣಾಯಕ ತಂಡ ಹಾಗೂ ಸುಮಾರು 450 ಜನ ವಿದ್ಯಾರ್ಥಿಗಳೊಂದಿಗೆ ಕಾರ್ಯಕ್ರಮವನ್ನು ನಾವು ಯಶಸ್ವಿ ಮಾಡಲು ಎಲ್ಲರೂ ಈ ಒಂದು ಪೋಲೋ ಗ್ರೌಂಡ್ ಆದ ತಾಲೂಕಾ ಕ್ರೀಡಾಂಗಣದಲ್ಲಿ ಅಣಿಯಾಗಿದ್ದೇವೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಒಂದು ಯಶಸ್ವಿಯಾಗಲು ಕಾರಣೀಕರ್ತರಾಗಿದ್ದಾರೆ. ಹಾಗೂ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಆಶಿಸ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ. ಧನ್ಯವಾದ.